ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಸಹ ಚೆನ್ನಾಗಿದ್ದೀನಿ. ನಾನು ನಿಮ್ಮ ಯೂಟ್ಯೂಬ್ ಗೆಳತಿ AshaRani ಮಲೆನಾಡು ಹುಡುಗಿ. ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಮತ್ತೊಮ್ಮೆ ಸ್ವಾಗತ. ಸ್ನೇಹಿತರೆ, ನಾನಿವತ್ತೊಂದು ಪ್ರಶಾಂತವಾದ ಸ್ಥಳ, ಆ ಸ್ಥಳಕ್ಕೆ ಹೋಗಿ ಕೂತ್ರೆ ಏನೋ ಒಂಥರ ದೈವಿಕ ಭಾವನೆ ಉಕ್ಕಿ ಬರಬೇಕು. ಮತ್ತು ನಮ್ಮ ಎಷ್ಟೋ ಒಂದು ತಲೆನಲ್ಲಿ ಟೆನ್ಷನ್ ಇದ್ರೂ ಅದು ಕೂಲ್ ಆಗಿಬಿಟ್ಟು ಒಂದು ಶಾಂತತೆ ಬರುತ್ತೆ. ಅಂಥ ಒಂದು ಸ್ಥಳ ಕರ್ಕೊಂಡು ಹೋಗ್ತಾ ಇದ್ದೀನಿ. ಸುತ್ತಮುತ್ತ ಬೆಟ್ಟ ಗುಡ್ಡಗಳು ತುಂಬಿರುವಂತಹ ರಮಣೀಯವಾದ ಒಂದು ಪ್ರಕೃತಿ ಸೌಂದರ್ಯದ ಮಧ್ಯದಲ್ಲಿರುವಂತಹ ಬಾಹುಬಲಿ ಬೆಟ್ಟ ಕರ್ಕೊಂಡು ಹೋಗ್ತಾ ಇದ್ದೀನಿ. ಬಾಹುಬಲಿ ಅಂದ್ರೇ ಶಾಂತ ಸ್ವರೂಪಿ ಅಲ್ವಾ? ಎಲ್ಲವನ್ನೇ ತ್ಯಜಿಸಿ ವೈರಾಗ್ಯ ಮೂಡಿಕೊಂಡು ಬೆಟ್ಟದ ಮೇಲೋಗಿ ತಪಸ್ಸು ಮಾಡ್ತಾ ನಿಂತಹ ಒಂದು ಮಹಾಪುರುಷನ ಒಂದು ವಿಗ್ರಹ ಬಾಹುಬಲಿ ವಿಗ್ರಹ. ಆ ಸ್ಥಳಕ್ಕೆ ನಿಮ್ಮನ್ನು ನಾನು ಕರ್ಕೊಂಡು ಹೋಗ್ತಾ ಇದ್ದೀನಿ. ಈ ಸ್ಥಳ ಎಲ್ಲಿದೆ ಅಂತ ಹೇಳಿದ್ರೆ ಶಿವಮೊಗ್ಗ ಜಿಲ್ಲೆ ಹೊಸನಗರ ತಾಲೂಕು ಹುಂಚದಲ್ಲಿದೆ. ಹುಂಚದ ಪದ್ಮಾವತಿ ದೇವಸ್ಥಾನ ನೀವೆಲ್ಲ ಆಲ್ಮೋಸ್ಟ್ ಆಲ್ ಕೇಳಿರ್ತೀರ ಅಲ್ವಾ? ಆ ಹುಂಚದ ಪದ್ಮಾವತಿ ದೇವಸ್ಥಾನದ ಹಿಂದಿನ ಬೆಟ್ಟದ ಮೇಲೆ ನಮ್ಮ ಬಾಹುಬಲಿ ಶಾಂತ ಸ್ವರೂಪಿಯಾಗಿ ತಪಸ್ಸು ಮಾಡ್ತಾ ನಿಂತಿದ್ದಾರೆ.
ಅಂತಹ ಬಹಳ ಪವಿತ್ರವಾದ ಸ್ಥಳಕ್ಕೆ ನಿಮ್ಮನ್ನು ಕರ್ಕೊಂಡು ಹೋಗ್ತಾ ಇದ್ದೀನಿ. ಆ ಸ್ಥಳಕ್ಕೆ ಕರ್ಕೊಂಡು ಹೋಗೋಕ್ಕೂ ಮುಂಚೆ ಅಲ್ಲಿನ ಹಿನ್ನೆಲೆ ಏನು, ಪೌರಾಣಿಕ ಹಿನ್ನೆಲೆ ಏನು, ಐತಿಹಾಸಿಕ ಕಾರಣಗಳೇನು, ಇದೆಲ್ಲವನ್ನ ಹೇಳಲಿಕ್ಕೆ ಮುಂಚೆ ನನ್ನ ಚಾನಲ್ಗೆ ಯಾರು ಫಸ್ಟ್ ಟೈಮ್ ಬಂದಿದ್ದೀರಾ, ನನ್ನ ವಿಡಿಯೋವನ್ನು ಯಾರು ಹೊಸದಾಗಿ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಪಕ್ಕದಲ್ಲಿರುವ ಬೆಲ್ ಐಕನನ್ನು ಪ್ರೆಸ್ ಮಾಡಿ, ಆಲ್ ಬಟನನ್ನು ಒತ್ತಿ, ಲೈಕ್ ಮಾಡಿ, ಕಾಮೆಂಟ್ ಹಾಕಿ, ಶೇರ್ ಮಾಡಿ, ಸ್ಕಿಪ್ ಮಾಡದೆ ನೋಡಿ. ಈ ಸ್ಥಳ ನೀವು ನೋಡಿದರೆ ನೋಡಿದವರು ನಿಮ್ಮ ಅನಿಸಿಕೆ ಅನುಭವ ತಿಳಿಸಿ, ನೋಡದೇ ಇರೋರು ಈ ಸ್ಥಳ ಹೇಗಿದೆ, ಈ ಪ್ಲೇಸ್ ಹೇಗಿದೆ, ನಾನು ತೋರಿಸ್ತಿರುವ ವಿಡಿಯೋ ಹೇಗಿದೆ, ಅದ್ರ ಬಗ್ಗೆ ಕಾಮೆಂಟ್ಸ್ಗಳನ್ನು ಹಾಕಿ. ಫ್ರೆಂಡ್ಸ್, ಇದು ಪದ್ಮಾವತಿ ದೇವಸ್ಥಾನ, ಜೈನರ ಪವಿತ್ರ ದೇವತೆ ಪದ್ಮಾವತಿಯ ಟೆಂಪಲ್. ಈ ದೇವಸ್ಥಾನವನ್ನು ನಾನು ಇನ್ನೊಮ್ಮೆ ಸಂಪೂರ್ಣ ತೋರಿಸ್ತೀನಿ. ಈಗ ನಾನು ತೋರಿಸ್ಲಿಕ್ಕೆ ಹೊರಟಿರೋದು ಈ ಪದ್ಮಾವತಿ ದೇವಸ್ಥಾನ ಇದೇನಿದೆ ಅಲ್ಲ, ಈ ದೇವಸ್ಥಾನದ ಹಿಂಭಾಗದಲ್ಲಿ ಒಂದು ಬೆಟ್ಟ ಇದೆ. ಆ ಬೆಟ್ಟದ ಮೇಲೆ ಬಾಹುಬಲಿಯನ್ನು ಕ್ರಿಸ್ತಶಕ 898ರಲ್ಲೇ ಅಲ್ಲಿ ಸ್ಥಾಪನೆ ಮಾಡಿದರು. ಆ ಬೆಟ್ಟದ ಬಾಹುಬಲಿ ಅಂತ ಹೇಳಿ ಕರೀತಾರೆ. ಆ ಬೆಟ್ಟವನ್ನು ನಾನು ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ. ಈಗ ಹೆಸರೇ ಹೇಳುವಂತೆ ಈ ಬಸದಿ ಪದ್ಮಾವತಿ ದೇವಸ್ಥಾನದ ಹಿಂದೆ ಇರುವ ಒಂದು ಸಣ್ಣ ಗುಡ್ಡದ ಮೇಲಿದೆ. ಇಲ್ಲಿ ಭಗವಾನ್ ಬಾಹುಬಲಿಯೇ ಇಲ್ಲಿ ಇವರೆಲ್ಲ ಆರಾಧ್ಯ ದೈವ, ಜೈನರ ಆರಾಧ್ಯ ದೈವ. ಈ ಬಸದಿಯನ್ನು ವಿಕ್ರಮ ಸಾಂತರನು ಅನ್ನುವ ಒಬ್ಬ ಶ್ರೇಷ್ಠ ವ್ಯಕ್ತಿ ಅವನ ಗುರುಗಳಾದ ಸಿದ್ಧಾಂತ ಭಟ್ಟಾರಕರ ಆಜ್ಞೆಯ ಮೇರೆಗೆ ಕ್ರಿಸ್ತಶಕ 898ರ ಸುಮಾರಿಗೆ ಇಲ್ಲಿ ಬಾಹುಬಲಿಯನ್ನು ನಿರ್ಮಿಸಿದ್ರು ಅಂತ ಹೇಳಿ ಹೇಳ್ತಾರೆ. ಅಲ್ಲಿ ಶಾಸನ ಸಹ ಇದನ್ನೇ ಉಲ್ಲೇಖ ಮಾಡ್ತಾ ಇದೆ. ಈ ಬಸದಿಯನ್ನು ದ್ರಾವಿಡ ಶೈಲಿಯ ಪ್ರಕಾರ ನಿರ್ಮಿಸಲಾಗಿದ್ದು, ಕೇವಲ 5 ಅಡಿ ಎತ್ತರದ ಭಗವಾನ್ ಮೂರ್ತಿ ಬಾಹುಬಲಿಯ ವಿಗ್ರಹವನ್ನು ಇಲ್ಲಿ ಸ್ಥಾಪನೆ ಮಾಡಲಾಗಿತ್ತು. ಹಿಂದೆ ಕ್ರಿಸ್ತಶಕ 898ರ ಸುಮಾರಿಗೆ ಕೇವಲ 5 ಅಡಿ ಬಾಹುಬಲಿಯನ್ನು ಇಲ್ಲಿ ನಿರ್ಮಿಸಿದರು. ಈ ಬಸದಿಯನ್ನು ನವೀಕರಿಸುವ, ಅಂದರೆ ಮತ್ತೆ ಹೊಸದಾಗಿ ಪುನರ್ ಪ್ರತಿಷ್ಠಾಪನೆ ಮಾಡುವ ಉದ್ದೇಶದಿಂದ 1950ರಲ್ಲಿ ಸಂಪೂರ್ಣವಾಗಿ ಅದನ್ನು ಕೆಡವಲಾಯಿತು. ಆದರೆ ಒಂದು ಕೆಡು ಬಿಟ್ರು. ಆದರೆ ಕೆಲವೊಂದು ಅನಿವಾರ್ಯ ಕಾರಣಗಳಿಂದ ಅದನ್ನು ಮತ್ತೆ ನವೀಕರಣ ಮಾಡುವ ಕಾರ್ಯ ಅರ್ಧದಲ್ಲೇ ನಿಂತೋಯ್ತು. ಆ ನಂತರ 1970ರಲ್ಲಿ ಸುಮಾರು 21 ಅಡಿ ಎತ್ತರದ ಒಂದು ಪಾರ್ಶ್ವನಾಥನ ಒಂದು ಭಂಗಿಯ ಒಂದು ಬಾಹುಬಲಿಯನ್ನು, ಕಾರ್ಯೋತ್ಸರ್ಗ ಭಂಗಿಯ ಪಾರ್ಶ್ವನಾಥ ತೀರ್ಥಂಕರನ ವಿಗ್ರಹವೊಂದನ್ನು ಈ ಗುಡ್ಡದ ಬಯಲಿನಲ್ಲಿ ಸ್ಥಾಪನೆ ಮಾಡಲಾಯಿತು. ಆದರೆ ಧಾರ್ಮಿಕ ವಿಧಿವಿಧಾನಗಳ ಪ್ರಕಾರ ಪ್ರತಿಷ್ಠಾಪನೆ ಮಾಡೋಕ್ಕಾಗಲಿಲ್ಲ ಅಲ್ಲಿ, ಅದು ಹಾಗೆ ನಿಂತೋಗ್ಬಿಡ್ತು. ಆ ನಂತರ ಸುಮಾರು ವರ್ಷಗಳ ಕಳೆದ ನಂತರ ಈ ಪಾರ್ಶ್ವನಾಥ ತೀರ್ಥಂಕರರ ವಿಗ್ರಹವನ್ನು ಮೂರು ದಿಕ್ಕಿನಿಂದಲೂ ಸುತ್ತುವರಿಯುವಂತೆ ಒಂದು ದೊಡ್ಡ ಕಟ್ಟಡವನ್ನು ಕಟ್ಟಿದ್ದಾರೆ. ಇದಕ್ಕೆ ಮೂರು ದ್ವಾರ ಇದೆ, ಮೂರು ಭಾಗದಿಂದನೂ ಅಲ್ಲಿಗೆ ಬರಬಹುದು. ಆ ಥರ ಒಂದನ್ನು ಕಟ್ಟಡವನ್ನು ಕಟ್ಟಿ ಈ ಪಾರ್ಶ್ವನಾಥ ವಿಗ್ರಹದ ಬಲಭಾಗದಲ್ಲಿ ಧರಣೇಂದ್ರ ಹಾಗೂ ಎಡಭಾಗದಲ್ಲಿ ಯಕ್ಷಿಣಿ ದೇವಿಯ ದೇವಸ್ಥಾನವನ್ನು ಕಟ್ಟಿ ಮತ್ತೆ ಹೊಸದಾಗಿ 2013ರಲ್ಲಿ ಮೇ 10ರಿಂದ 16 ತಾರೀಕುವರೆಗೂ ಪಂಚಕಲ್ಯಾಣ ಸಹಿತ ಪ್ರತಿಷ್ಠಾಪನೆ ಮಾಡಿ ಮಹಾಮಸ್ತಾಭಿಷೇಕವನ್ನು ಮಾಡಿ ಮತ್ತೊಮ್ಮೆ ಧಾರ್ಮಿಕ ವಿಧಿವಿಧಾನಗಳ ಪ್ರಕಾರ ಇಲ್ಲಿ ಪ್ರತಿಷ್ಠಾಪನೆ ಮಾಡಲಾಯಿತು. ಫ್ರೆಂಡ್ಸ್, ಇದು ಬಾಹುಬಲಿಯ ದೀಪೋತ್ಸವ. ಯಾವುದೇ ದೇವಸ್ಥಾನಗಳನ್ನು ನೋಡಿ, ಯಾವುದೇ ವಿಷ್ಣು, ಶಿವ, ನರಸಿಂಹಸ್ವಾಮಿ, ವೆಂಕಟರಮಣ, ಯಾವುದೇ ದೇವಸ್ಥಾನ ತಗೊಳ್ಳಿ, ಆಂಜನೇಯ, ಎನಿ ಹಿಂದೂ ದೇವಸ್ಥಾನಗಳ ಮುಂದೆ ದೀಪಸ್ತಂಭ ಇಟ್ಟೇ ಇಟ್ಟಿರ್ತಾರೆ. ಅದು ವಾಸ್ತು ಪ್ರಕಾರನೂ ಹೌದು, ಮತ್ತು ಧಾರ್ಮಿಕ ಪ್ರಕಾರನೂ ಹೌದು. ಹಾಗೆ ಇದು ಪಾರ್ಶ್ವನಾಥರ ಎದುರಿಗಿರುವಂತಹ ದೀಪಸ್ತಂಭ. ಈ ದೀಪಸ್ತಂಭದ ಮೇಲೆ ಪಾರ್ಶ್ವನಾಥರ ವಿಗ್ರಹವನ್ನು ಯಕ್ಷ ಧರಣೇಂದ್ರ ಯಕ್ಷನನ್ನ ನಾನು ತೋರಿಸ್ತೀನಿ. ಏನಕ್ಕೋಸ್ಕರ ಪಾರ್ಶ್ವನಾಥರ ಜೊತೆ ಸದಾ ಇವರಿಬ್ಬರು ಇರ್ತಾರೆ ಅಂತ ಹೇಳಿ ಅವರ ವಿಗ್ರಹವನ್ನು ಕೆತ್ತನೆಗಳನ್ನು ಕೆತ್ತಿ ಇಟ್ಟಿರ್ತಾರೆ. ಇನ್ನೊಂದು ಜೈನ ಧರ್ಮದಲ್ಲಿ ಒಂದು ವಿಶೇಷ ಅನುಕರಣೆ ಇದೆ ಫ್ರೆಂಡ್ಸ್. ಪಾರ್ಶ್ವನಾಥ ಇರ್ಬೋದು, ಬಾಹುಬಲಿ ಇರ್ಬೋದು, ಯಾವುದೇ ಒಂದು ದೇವಸ್ಥಾನ ಕಟ್ಟಿದ್ರು ಸಹ ಅವರ ಮುಂಭಾಗದಲ್ಲಿ ಇವರು ಧರಣೇಂದ್ರ ಯಕ್ಷ ಅಂತ ಹೇಳಿ ಇವರ ಹೆಸರು, ಇವರ ಮಡದಿ ಯಕ್ಷಿಣಿ, ಪದ್ಮಾವತಿ ಯಕ್ಷಿಣಿ ಅಂತ ಹೇಳಿ ಇವರಿಬ್ಬರನ್ನ ಕಂಪಲ್ಸರಿ ಇಟ್ಟು ಪೂಜಿಸ್ತಾ ಇರ್ತಾರೆ. ಅದಕ್ಕೆ ಒಂದು ಕಾರಣ ಇದೆ. ಹಿಂದೆ ಹುಂಚದಲ್ಲಿ ಉತ್ತರ ಭಾರತದಿಂದ ಬಂದಂಥ ಒಬ್ಬ ರಾಜ ಪದ್ಮಾವತಿ ದೇವಿಯ ಸಹಾಯದಿಂದ ಈ ಹುಂಚ ಕ್ಷೇತ್ರದಲ್ಲಿ ಕಾಡು ಜನಗಳ ಸಹಾಯದಿಂದ, ನಮ್ಮ ಹುಂಚ ಮಲೆನಾಡು, ಅದು ಪ್ಯೂರ್ ಮಲೆನಾಡು, ಅಲ್ಲಿ ಕಾಡೇ ಜಾಸ್ತಿ. ಹಿಂದೆ ಕಾಡು ಜನಗಳ ಸಹಾಯದಿಂದ ಬಂದು ಇಲ್ಲಿ ರಾಜ್ಯವನ್ನು ನಿರ್ಮಿಸ್ತಾರೆ. ಪದ್ಮಾವತಿ ದೇವಿಯನ್ನು ಉತ್ತರ ಭಾರತದಿಂದ ತಂದು ಇಲ್ಲಿ ಸ್ಥಾಪನೆ ಮಾಡಿ ಪೂಜಿಸ್ತಾ ಇರ್ತಾರೆ. ಆಗ ಒಂದು ಹೋಮ ಮಾಡುವ ಸಂದರ್ಭ ಬರುತ್ತೆ. ಹೋಮ ಮಾಡುವಾಗ ಹೋಮಕ್ಕೆ ಕಟ್ಟಿಗೆಗಳನ್ನು ಆಯ್ಕೆ ಮಾಡುವಾಗ ಒಂದು ದೊಡ್ಡ ಮರದ ದಿಮ್ಮಿ ಅಂತ ಹೇಳ್ತಾರೆ ನಮ್ಮ ಕಡೆ, ದಿಂಬಿ ಅಂತಾರೆ, ಕೆಲವ್ರ ಕಡೆ ದಿಮ್ಮಿ ಅಂತ ಹೇಳ್ತಾರೆ. ಅದನ್ನು ತಂದು ಹೋಮಕುಂಡಕ್ಕೆ ಹಾಕ್ತಾರಂತೆ. ಆ ದಿಮ್ಮಿ ಒಳಗಡೆ ಜೀವಂತ ಎರಡು ದಂಪತಿ ನಾಗಗಳು ಆಟ ಆಡ್ತಾ ಇರ್ತವೆ, ಸರಸ ಸಲ್ಲಾಪದಲ್ಲಿ ತೊಡಗಿರ್ತವೆ. ಅವು ಬೆಂಕಿನಲ್ಲಿ ಬೇಯಲಿಕ್ಕೆ ಶುರು ಆಗ್ತವೆ. ಆ ನಾಗಗಳ ಇತ್ತವಲ್ಲ ದಂಪತಿ ನಾಗ, ಅದೇ ಈ ಧರಣೇಂದ್ರ ಹಾಗೂ ಪದ್ಮಾವತಿ ಯಕ್ಷ ಯಕ್ಷಿಣಿ ಅಂತ ಹೇಳ್ತಾರೆ. ಅವು ಬೆಂಕಿನಲ್ಲಿ ಬೇಯ್ತಾ ಇರ್ತಾವಂತೆ. ಅವುಗಳ ಕೂಗು ಅಲ್ಲಿ ಪಾರ್ಶ್ವನಾಥರು ಹೋಗ್ತಾ ಇರ್ತಾರೆ. ಪಾರ್ಶ್ವನಾಥರಿಗೆ ಆ ಕೂಗು ಕೇಳುತ್ತೆ. ಎಲ್ಲಿಂದ ಈ ಅಳುವ ಸದ್ದು ಕೇಳ್ತಾ ಇದೆ ಅಂತೇಳಿ ಬಂದು ನೋಡಿದಾಗ ಆ ಮರದ ದಿಮ್ಮಿ ಒಳಗಡೆ ಕೇಳಿಸುತ್ತೆ. ಅದು ಮರದ ದಿಮ್ಮಿ ಅರ್ಧಂಬರ್ಧ ಸುಟ್ಟೋಗಿರುತ್ತೆ.
ಆ ದಿಮ್ಮಿಯನ್ನು ಹೊರಗೆ ತೆಗೆದು ನೋಡಿದಾಗ ಎರಡು ನಾಗಗಳು ಅರೆಬರೆ ಜೀವಾವಸ್ಥೆಯಲ್ಲಿರ್ತವೆ. ಆಗ ಪಾರ್ಶ್ವನಾಥರೇನು ಮಾಡ್ತಾರೆ, ಆ ಹಾವುಗಳನ್ನು ರಕ್ಷಿಸಿ ಮರುಜೀವ ಕೊಟ್ಟು ಅವಕ್ಕೆ ಅಲ್ಲಿ ಜೀವನ ಕೊಡ್ತಾರೆ. ಆಗ ಈ ಯಕ್ಷ ಯಕ್ಷಿಣಿ ಹೆಸರಲ್ಲಿ ಸದಾ ನಿಮ್ಮೊಂದಿಗೆ ನಾವಿದ್ದು ನಿಮ್ಮ ಸೇವೆ ಮಾಡ್ತೀವಿ ಅಂತ ಹೇಳಿ ಅಲ್ಲೇ ಉಳಿತಾರೆ. ಹಾಗಾಗಿ ಎಲ್ಲ ಪಾರ್ಶ್ವನಾಥ ದೇವಸ್ಥಾನದ ಮುಂಭಾಗದಲ್ಲಿ ಅಥವಾ ದೇವಸ್ಥಾನದ ಒಳಭಾಗದಲ್ಲಿ ಯಕ್ಷ ಯಕ್ಷಿಣಿಯರ ವಿಗ್ರಹ ಇಟ್ಟು ಪೂಜಿಸಲಾಗತ್ತೆ. ಸ್ನೇಹಿತರೆ, ನೀವು ಹುಂಚಕ್ಕೆ ಬಂದರೆ ಬಾಹುಬಲಿ ಬೆಟ್ಟದಲ್ಲಿ ಒಂದು ಉಳ್ಕೊಳ್ಳಿಕ್ಕೆ ಒಂದು ವ್ಯವಸ್ಥೆ ಇದೆ. ಎಷ್ಟು ಚೆನ್ನಾಗಿದೆ ಅಂದರೆ ಸುತ್ತ ಪ್ರಕೃತಿಯ ಮಡಿಲು ಮಧ್ಯದಲ್ಲಿ ಈ ಒಂದು ಕಟ್ಟಡ ಇದೆ. ಅಲ್ಲಿ ತುಂಬ ಬೇಡಿಕೆಯಿಂದ ಆ ಸ್ಥಳದಲ್ಲಿ ಉಳ್ಕೊಳ್ಳಿಕ್ಕೆ, ಕೆಳಗಡೆ ಪದ್ಮಾವತಿ ಟೆಂಪಲ್ಲಲ್ಲೂ ಸಹ ಇದೆ ಉಳ್ಕೊಳ್ಳಿಕ್ಕೆ ಸೌಕರ್ಯ. ಬಟ್ ಬೆಟ್ಟದ ಮೇಲಿರುವ ಲಾಡ್ಜಿಂಗಲ್ಲಿ ತುಂಬ ಇಷ್ಟಪಡ್ತಾರೆ, ಯಾಕೆಂದರೆ ಪ್ರಕೃತಿ ತುಂಬ ಕಾಣಿಸ್ತಾ ಇರುತ್ತೆ ಅಂತ ಹೇಳಿ. ನೋಡಿದ್ರಲ್ಲ ಈ ದೇವಸ್ಥಾನ, ಬಾಹುಬಲಿ ದೇವಸ್ಥಾನ ಬೆಟ್ಟದ ತುದೀನಲ್ಲಿದೆ. ನಾನು ಹತ್ತುವಾಗ ವಿಡಿಯೋ ಮಾಡಲಿಲ್ಲ, ಇಳಿಯುವಾಗ ತುಂಬ ಡೆಪ್ತ್ ಅಂದರೆ ಆಳ, ತುಂಬ ಆಳದಲ್ಲಿ ನನ್ನ ಟೂ ವೀಲರ್ ನಾನು ಎಷ್ಟು ಹಿಡಿದು ಹಿಡಿದು ಬ್ರೇಕ್ ಹಿಡಿದು ಹಿಡಿದು ನಿಲ್ಲಿಸ್ಕೊಂಡು ಕೆಳಗೆ ಇಳಿದಿದ್ದೀನಿ ಅಂದರೆ ಅಷ್ಟು ಭಯ ಪಡ್ಕೊಂಡು ಇಳ್ದಿದ್ದೀನಿ, ಅಷ್ಟು ನೇರವಾಗಿ ಆಳ ಇದೆ. ನೋಡಿದ್ರಿ ಅಲ್ಲ, ನಿಮಗೆಲ್ಲ ಇಷ್ಟ ಆಯಿತಾ ಈ ದೇವಸ್ಥಾನ? ಶಿವಮೊಗ್ಗ ಟ್ರಿಪ್ ಇಟ್ಟಾಗ ಪದ್ಮಾವತಿ ದೇವಸ್ಥಾನ ನೋಡೋದನ್ನು ಮರೀಲೇಬೇಡಿ. ತುಂಬ ಶ್ರೇಷ್ಠ ಮತ್ತು ಅದ್ಭುತವಾದ ದೇವಸ್ಥಾನ.